ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ನೀವು ನೊಂದಿದ್ರೆ ಅಂದರೆ ಸಂತಾನ ಭಾಗ್ಯ, ಹಣಕಾಸಿನಲ್ಲಿ ಸಮಸ್ಯೆ, ಹಾಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾಯಿಲ್ಲ, ಶತ್ರು ಬಾಧೆ ಇದೆ, ಮಾಟ ಮಂತ್ರದಿಂದ ನಮಗೆ ಏಳ್ಗೆ ಆಗ್ತಿಲ್ಲ, ಅನಾರೋಗ್ಯ ಸಮಸ್ಯೆ, ದುಡ್ದಿದ್ದೆಲ್ಲ ಹಾಸ್ಪಿಟ್ಲ್ಗೆ ಹೋಗ್ತಾ ಇದೆ, ಹಾಗೆಯೇ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಕೆಲಸದಲ್ಲಿ ಪ್ರಮೋಷನ್ ಆಗ್ತಿಲ್ಲ, ಕಷ್ಟ ಇದೆ, ಜೀವನನೇ ಸಾಕಾಗಿದೆ ಅಂತ ಹೇಳುವ ಪ್ರತಿಯೊಬ್ಬರೂ ಸಹ ಈ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಲೇಬೇಕು. ಈ ಕ್ಷೇತ್ರದಲ್ಲಿ ನಡೀತಿರುವ ಪವಾಡಗಳನ್ನು ಕೇಳಿದರೆ ಒಮ್ಮೆ ರೋಮಾಂಚನವಾಗುತ್ತದೆ. ಈ ಒಂದು ಕ್ಷೇತ್ರದಲ್ಲಿ ಇರುವಂತಹ ಶಕ್ತಿಯು ನಿಮ್ಮ ಜೀವನದಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಕಳೆಯುವುದು ಸತ್ಯ. ಹಾಗಿದ್ರೆ ಆ ಕ್ಷೇತ್ರ ಯಾವುದು, ಆ ಕ್ಷೇತ್ರದಲ್ಲಿ ನೆಲೆಸಿರುವ ಶಕ್ತಿಯಾದರೂ ಯಾವುದು, ಹಾಗೆಯೇ ಆ ಕ್ಷೇತ್ರದಲ್ಲಿ ನೀವು ತೆರಳಿದಾಗ ಏನೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ Divine Media ಯೂಟ್ಯೂಬ್ ಚಾನಲ್ನಲ್ಲಿ ನೀಡಲಾಗಿದೆ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಪ್ರತಿಯೊಂದು ಮಾಹಿತಿಗಳು ಸಹ ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತದೆ. ಸ್ನೇಹಿತರೆ, ಈಗ ನೋಡ್ತಾ ಇರುವಂತಹ ಕ್ಷೇತ್ರದಲ್ಲಿ ಇರುವಂತಹ ಒಂದು ಮಾಲದ ಮರ ನಿಮ್ಮ ಜೀವನದಲ್ಲಿ ಪವಾಡವನ್ನೇ ಮಾಡುತ್ತದೆ. ಇಲ್ಲಿಗೆ ನೀವು ಸಂಕಲ್ಪವನ್ನು ಮಾಡಿ ನಿಮ್ಮ ಮನಸ್ಸಲ್ಲಿರುವ ಕಷ್ಟವನ್ನು ನೆನೆದು ಅದನ್ನು ಕಳಿಯಪ್ಪ ಅಂತ ಹೇಳಿ ಆ ಒಂದು ಮರಕ್ಕೆ ನೂರ ಎಂಟು ಪ್ರದಕ್ಷಿಣೆ, ಇಪ್ಪತ್ನಾಲ್ಕು ಪ್ರದಕ್ಷಿಣೆ, ಹದಿನಾರು ಪ್ರದಕ್ಷಿಣೆ, ಹೀಗೆ ನಿಮ್ಮ ಕಷ್ಟಕ್ಕೆ ಅನುಸಾರವಾಗಿ ಪ್ರದಕ್ಷಿಣೆಗಳನ್ನು ಹಾಕಿ ಆ ಒಂದು ಮರಕ್ಕೆ ತೆಂಗಿನಕಾಯಿಯನ್ನು ಕಟ್ಟೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳನ್ನು ಕಳೆದುಕೊಳ್ಳಬಹುದು. ಹಾಗಿದ್ರೆ ಆ ಕ್ಷೇತ್ರಕ್ಕೆ ನೀವು ಯಾವ ಕ್ಷೇತ್ರಕ್ಕೆ ನೀವು ಹೋಗಬೇಕು, ಹಾಗೆಯೇ ಆ ಕ್ಷೇತ್ರ ಇರುವುದಾದರೂ ಎಲ್ಲಿ ಎಂಬ ಪ್ರಶ್ನೆಗೆ ಉತ್ತರ, ಈ ಒಂದು ಕ್ಷೇತ್ರ ಇರೋದು ನಮ್ಮ ಕರ್ನಾಟಕದಲ್ಲೇ. ಈ ಒಂದು ಕ್ಷೇತ್ರ ಜೋಡಿ ಗ್ರಾಮವಾಗಿದೆ. ಕಂಬಳೀಪುರ ಎಂಬ ಗ್ರಾಮದಲ್ಲಿ ಕಾಟೇರ ಎಂಬ ಕಾಟೇರಮ್ಮ ಎಂಬ ದೇವಿಯು ನೆಲೆಸಿ ಅಲ್ಲಿ ಬರುವಂತಹ ಭಕ್ತರ ಸಕಲ ಕಷ್ಟಗಳನ್ನು ತಾಯಿ ಕಳೆಯುತ್ತಿದ್ದಾಳೆ. ಎಷ್ಟೋ ಜನಕ್ಕೆ ಇಲ್ಲಿ ಬಂದು ಸಂತಾನ ಭಾಗ್ಯವಾಗಿದೆ, ಎಷ್ಟೋ ಜನಕ್ಕೆ ಉದ್ಯೋಗದಲ್ಲಿ ಬಡ್ತಿ ದೊರೆತಿದೆ. ಹಾಗೆಯೇ ಹಣಕಾಸಿನಲ್ಲಿ ಸಮಸ್ಯೆ ಇರುವಂತಹ ಪ್ರತಿಯೊಬ್ಬರು ಇಲ್ಲಿಗೆ ಬಂದು ಅದರಿಂದ ಅಭಿವೃದ್ಧಿಯನ್ನು ಕಂಡಿದ್ದಾರೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಹೀಗೆ ಪ್ರತಿಯೊಬ್ಬ ವ್ಯಕ್ತಿಯು ಆ ಮಣ್ಣಲ್ಲಿ ನಿಮ್ಮ ಪಾದವನ್ನು ಇರಿಸಿದ ದಿನದಿಂದನೂ ಸಹ ನಿಮ್ಮ ಕಷ್ಟಗಳು ಕಳೆದು ಹೋಗುತ್ತದೆ ಎಂಬ ಒಂದು ಮಾತಿದೆ. ಹಾಗಿದ್ರೆ ಈ ಒಂದು ಕ್ಷೇತ್ರಕ್ಕೆ ನೀವು ತೆರಳಿದಾಗ ಏನೆಲ್ಲ ಮಾಡಬೇಕು ಅಂತ ಹೇಳೋದಾದರೆ, ಈ ಒಂದು ಕ್ಷೇತ್ರಕ್ಕೆ ನೀವು ತೆರಳಿದ ನಂತರ ಅಲ್ಲಿ ಒಂದು ತೆಂಗಿನಕಾಯಿಯನ್ನು ನೀಡಲಾಗುತ್ತದೆ. ಆ ಒಂದು ತೆಂಗಿನಕಾಯಿಯನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿರ್ತಾರೆ. ಆ ಒಂದು ತೆಂಗಿನಕಾಯಿಯನ್ನು ಹಿಡಿದುಕೊಂಡು ನೀವು ತಾಯಿ ಕಾಟೇರಮ್ಮನ ದರ್ಶನವನ್ನು ಮಾಡಬೇಕಾಗುತ್ತೆ. ಸೊ ತಾಯಿ ಕಾಟೇರಮ್ಮನ ದರ್ಶನವನ್ನು ದರ್ಶನವನ್ನು ಮಾಡಬೇಕಾದ್ರೆ ಆ ಒಂದು ತೆಂಗಿನಕಾಯಿಯನ್ನು ನೀವು ಹಿಡಿದುಕೊಂಡು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಆ ಸಂಕಲ್ಪ ಏನಂತ ಹೇಳೋದಾದರೆ, ತಾಯಿ ನನಗೆ ಜೀವನದಲ್ಲಿ ಇರುವಂತಹ ಕಷ್ಟಗಳನ್ನು ಕಳಿ, ಹಾಗೆಯೇ ಏನು ಸಮಸ್ಯೆ ಇದೆ ಆ ಒಂದು ಸಮಸ್ಯೆಯನ್ನು ದೇವಿಯ ಬಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಗೆ.
ಪ್ರಾರ್ಥನೆಯನ್ನು ಮಾಡಿದಂತಹ ನಂತರ ಅಲ್ಲಿ ಒಂದು ಚೀಟಿಯನ್ನು ನಿಮಗೆ ನೀಡಲಾಗುತ್ತೆ. ಅಲ್ಲಿ ಒಂದು ಮಂತ್ರವನ್ನು ಬರೆದಿರ್ತಾರೆ, ಓಂ ಸಾಮ್ರಾಜ್ಯ ಲಕ್ಷ್ಮಿಯ ನಮಃ ಅಂತ. ಆ ಒಂದು ಮಂತ್ರವನ್ನು ಪಠಣೆಯನ್ನು ಮಾಡುತ್ತಾ ನೀವು ನಿಮಗೆ ಎಷ್ಟು ಸುತ್ತು ಹೇಳಿರ್ತಾರೆ ಅಂದರೆ ಕೆಲವೊಬ್ಬರ ಕಷ್ಟಗಳಿಗೆ ಅನುಸಾರವಾಗಿ ಕೆಲವೊಬ್ಬರಿಗೆ ನೂರ ಎಂಟು ಪ್ರದಕ್ಷಿಣೆಯನ್ನು ಹಾಕ್ಲಿಕ್ಕೆ ಹೇಳ್ತಾರೆ. ಈ ಒಂದು ನೀವು ಕಾಣಿಸ್ತಾ ಇದ್ದಾರಲ್ಲ ಆ ಮರದ ಸುತ್ತ, ಅಥವಾ ಹದಿನಾರು ಸುತ್ತು, ಇಪ್ಪತ್ನಾಲ್ಕು, ನಿಮ್ಮ ಶಕ್ತಿಗೆ ಅನುಸಾರವಾಗಿ ಒಂದು ಪ್ರದಕ್ಷಿಣೆಯನ್ನು ಹಾಕಬೇಕು. ಪ್ರದಕ್ಷಿಣೆಯನ್ನು ಹಾಕಿದ ನಂತರ ನೀವು ಅಲ್ಲಿ ಹೋಗಿ ಆ ಒಂದು ತೆಂಗಿನ ಕ ತೆಂಗಿನಕಾಯಿಯನ್ನು ಕಟ್ಬೋದು. ಇನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ವಿಶೇಷ ಪೂಜೆ ಇರುತ್ತೆ. ಆ ಒಂದು ವಿಶೇಷ ಪೂಜೆಯಲ್ಲಿ ನೀವು ತಾಯಿಯ ಬಳಿ ನೇರವಾಗಿ ಪ್ರಶ್ನೆಯನ್ನು ಕೇಳ್ಬೋದು. ನೀವು ಪ್ರಶ್ನೆಯನ್ನು ಕೇಳಿದಾಗ ನಿಮ್ಮ ಕೆಲಸ ಆಗುತ್ತೆ ಅಥವಾ ಆಗಲ್ಲ ಎಂಬುದಕ್ಕೆ ತಾಯಿಯು ಬಲಗಡೆ ಬರುವುದರಿಂದ ಅಥವಾ ಎಡಗಡೆ ಬರೋದ್ರಿಂದ ಆ ಸೂಚನೆಯನ್ನು ನೀಡ್ತಾಳೆ. ಕೆಲಸ ಆಗುತ್ತೆ ಅಥವಾ ಇಲ್ಲ ಎಂಬ ಸೂಚನೆಯನ್ನು ನೀಡ್ತಾಳೆ. ನೀವು ಕಾಣ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ಅಲ್ಲಿ ಒಬ್ಬರು ಬಂದು ಆರೋಗ್ಯ ಸಮಸ್ಯೆದ ಬಗ್ಗೆ ಕೇಳ್ತಾ ಇದ್ದಾರೆ. ಸೊ ಆ ಸಮಸ್ಯೆಗೆ ಪರಿಹಾರ ಇದೆಯಾ ತಾಯಿ ಅಂತ ಹೇಳಿದಾಗ ತಾಯಿಯು ನೋಡ್ತಾ ಇದ್ದೀರಾ ಅನ್ಸುತ್ತೆ, ಬಲಗಡೆಯಿಂದ ಒಂದು ಉತ್ತರವನ್ನು ನೀಡ್ತಾ ಇದ್ದಾಳೆ. ಅಂದರೆ ಅವರ ಆರೋಗ್ಯ ಸಮಸ್ಯೆ ಖಂಡಿತವಾಗ್ಲೂ ಪರಿಹಾರವಾಗುತ್ತದೆ. ಹಾಗೆಯೇ ಈ ಒಂದು ಕ್ಷೇತ್ರಕ್ಕೆ ನೀವು ಒಂಬತ್ತು ವಾರ ಬರಬೇಕಾಗುತ್ತೆ. ಅಂದರೆ ಒಂಬತ್ತು ವಾರ ನೀವು ಆ ಒಂದು ಮರಕ್ಕೆ ತೆಂಗಿನಕಾಯಿಯನ್ನು ಕಟ್ಟಬೇಕು. ಆ ಒಂದು ಮರಕ್ಕೆ ಮುನ್ನೂರ ಅರವತ್ತೈದು ವರ್ಷಗಳ ಇತಿಹಾಸವಿದೆ. ಸುಮಾರು ವರ್ಷಗಳ ಹಿಂದೆ ಅಂದರೆ ನಲವತ್ತು ವರ್ಷಗಳ ಹಿಂದೆ ಆ ಒಂದು ಸ್ಥಳಕ್ಕೆ ಒಂದು ಇಬ್ಬರು ಮೂವರು ಜನ ಬಂದಾಗ ಅಲ್ಲಿ ಬಂದಂತಹ ಮಲ್ಲಿಗೆ ವಾಸನೆಯನ್ನು ಸೇವನೆ ಮಾಡ್ತಾರೆ. ಸೊ ಯಾವಾಗ ಅವರು ಮಲ್ಲಿಗೆಯ ಸುವಾಸನೆಯನ್ನು ಅವರು ಸ್ಮೆಲ್ ಮಾಡ್ತಾರೆ, ತದನಂತರ ಅವರು ಅಲ್ಲಿ ಹೋಗಿ ಹಾಸ್ಪಿಟಲ್ ಸೇರೋ ಮುನ್ನ ಸಾವನ್ನು ಅಪ್ತಾ ಇರ್ತಾರೆ. ಹೀಗೆ ಇರಬೇಕಾದ್ರೆ ದೇವಿ ಒಮ್ಮೆ ಒಬ್ಬರಿಗೆ ಸೂಚನೆಯನ್ನು ನೀಡ್ತಾಳೆ. ಆ ಸೂಚನೆಯ ಮೇರೆಗೆ ಅವರು ಕೇರಳದಲ್ಲಿ ಭಗವತಿ ಒಂದು ಕವಡೆ ಶಾಸ್ತ್ರ ಮುಖಾಂತರ ಕೇಳಿದಾಗ ಅವ್ರು ಹೇಳ್ತಾರೆ, ನಿಮಗೆ ಈ ರೀತಿಯಾದಂತಹ ಒಂದು ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಪೂಜೆಯನ್ನು ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗುತ್ತೆ ಎಂಬುದರ ಸೂಚನೆಯನ್ನು ತಾಯಿ ಆ ಕವಡೆ ಶಾಸ್ತ್ರದ ಮುಖಾಂತರ ನೀಡ್ತಾಳೆ. ತದನಂತರ ಆ ವ್ಯಕ್ತಿ, ಆ ಕುಟುಂಬ ಬಂದು ಏನು ಮಾಡುತ್ತೆ ಅಂತ ಹೇಳಿದ್ರೆ ಕಾಟೇರಮ್ಮನನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಕಾಟೇರಮ್ಮನನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ಅಲ್ಲಿ ಈ ರೀತಿಯಾದಂತಹ ಅಂದರೆ ಒಂದು ತೆಂಗಿನಕಾಯಿಯನ್ನು ನಿಮ್ಮ ಕಷ್ಟಗಳೇನಿದೆ ಅದನ್ನು ಸಂಕಲ್ಪ ಮಾಡಿ ಈ ರೀತಿ ಸುತ್ತಾಕಿ ಆ ಒಂದು ತೆಂಗಿನಕಾಯಿನ ಆ ಒಂದು ಮರದ ಬುಡಕ್ಕೆ ಅಥವಾ ಒಂದು ಮರದ ಕೊಂಬೆಗೆ ಕಟ್ಟೋದ್ರಿಂದ ಕಷ್ಟಗಳು ಪರಿಹಾರ ಆಗ್ತಾ ಇರುತ್ತೆ. ಹೀಗೆ ಪರಿಹಾರವಾಗ್ತಿರುವಂತಹ ಸಮಯದಲ್ಲಿ ಏನು ಮಾಡಬೇಕಂತ ಹೇಳೋದಾದರೆ ನೀವು ಒಂಬತ್ತು ವಾರ ಭೇಟಿಯನ್ನು ಮಾಡಬೇಕಾಗುತ್ತೆ ಆ ಕ್ಷೇತ್ರಕ್ಕೆ. ಹಾಗೆಯೇ ಹುಣ್ಣಿಮೆ ಹಾಗೂ ಅಮಾವಾಸ್ಯೆ ದಿನಗಳಲ್ಲಿ ವಿಶೇಷವಾದ ಪೂಜೆ ಇರುತ್ತೆ. ಆ ವಿಶೇಷ ಪೂಜೆಗಳಲ್ಲಿ ನೀವು ಭಾಗಿಯಾಗೋದ್ರಿಂದನೂ ಸಹ ನಿಮ್ಮ ಜೀವನದಲ್ಲಿರುವಂತಹ ಕಷ್ಟಗಳು ಬೇಗ ಪರಿಹಾರವಾಗುತ್ತೆ. ಇನ್ನು ಈ ಒಂದು ಕ್ಷೇತ್ರಕ್ಕೆ ನೀವು ಬಂದ ನಂತರ ನೋಡಿ, ನೀವು ಕಾಣ್ತಾ ಇರ್ಬೋದು ಈ ರೀತಿ ತೆಂಗಿನಕಾಯಿಯನ್ನು ಆ ಒಂದು ಮರ ಅಂದರೆ ಪ್ರದಕ್ಷಿಣೆ ಹಾಕಿದ ನಂತರ ಆ ಒಂದು ಮರಕ್ಕೆ ಆ ಒಂದು ತೆಂಗಿನಕಾಯಿಯನ್ನು ಕಟ್ಟಬೇಕಾಗುತ್ತೆ.
ಹಾಗೆಯೇ ಈ ಒಂದು ಕ್ಷೇತ್ರದಲ್ಲಿ ನಿಮ್ಮ ಯಾವುದೇ ಸಮಸ್ಯೆ ಇರ್ಬೋದು, ಸಂತಾನ ಭಾಗ್ಯ ಇರ್ಬೋದು, ಹಣಕಾಸಾಗಿರ್ಬೋದು, ಉದ್ಯೋಗ, ವ್ಯಾಪಾರ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಸಹ ಪರಿಹಾರ ಸಿಗುತ್ತೆ. ಇನ್ನು ಈ ಕ್ಷೇತ್ರಕ್ಕೆ ನೀವು ಭೇಟಿ ಮಾಡಿ ಮತ್ತಷ್ಟು ದೈವ ಮಾಹಿತಿಗೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಜೈ ಕಾಟೇರಮ್ಮ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.